ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Friends ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂಡು ಮಾಡಿರ್ತೀನಿ. ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಯಾರಾದರೂ ಸ್ವಲ್ಪ ಈ ವಿಡಿಯೋ ನೋಡ್ತಾ ವಿಡಿಯೋ ಒಂದು ಲೈಕ್ ಮಾಡಿ, ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಇವಾಗ ತಾನು ಜಸ್ಟ್ ಎದ್ದೆ, ಮೇಲ್ಗಡೆ ಬಂದಿದ್ದೆ. ಎದ್ದು ಇವತ್ತು ಕೆಲಸ ಇದೆ ಸ್ವಲ್ಪ ಹೊರಗಡೆ ಮುಗಿಸ್ಕೋಣ ನೋಡಿ. ಆಮೇಲೆ ಆಲ್ಮೋಸ್ಟು ಜಾತ್ರೆ ಎಲ್ಲ ಕಂಪ್ಲೀಟ್ ಆಗಿದೆ ನೋಡಿರಿ. ನಮ್ಮ ಮನೆ ಮೇಲ್ಗಡೆ ಇದೆ ಎಲ್ಲ ನೋಡಿರಿ. ಅಲ್ಲಿ ಸ್ವಲ್ಪ ಕೆಲಸ ಇನ್ನು ಸ್ವಲ್ಪ ಬಾಕಿ ಇದೆ. ಇವತ್ತು ಕೆಲಸ ಮುಗಿಸ್ಕೊಂಡು ಅದು ಸ್ವಲ್ಪ
ಫ್ರೆಂಡ್ಸ್, ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಜಸ್ಟ್ ಇವಾಗ ನಾಷ್ಟ ಎಲ್ಲ ಆಯಿತು, ಜಳಕ ಆಯಿತು ಮತ್ತು ನಾಷ್ಟ ಆಯಿತು. ಇವಾಗ ನಾವು ನಮ್ಮ ತಾಲೂಕಿಗೆ ಹೋಗ್ತಾಯಿದ್ವಿ, ಸ್ವಲ್ಪ ಕೆಲಸ ಇದೆ. ತಾಲೂಕು ಅಂದರೆ ರೋಣಕ್ಕೆ ಹೋಗ್ತಾಯಿದ್ವಿ. ಅಲ್ಲಿಂದ ನಿಮಗೆ ಬಾದಾಮಿ, ಬನಶಂಕರಿ ಮತ್ತು ಅಲ್ಲಿ ಯಾವ ಪ್ಲೇಸ್ ಇದಾವೆ ಅವೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ತೀನಿ ನಿಮಗೆ. ಓಕೆ, ಬನ್ನಿ ಇವಾಗ ವಿಡಿಯೋ ಕಂಟಿನ್ಯೂ ಮಾಡಿ.
ನೋಡ್ರಿ, ಬೈಕ್ ತೊಗೊಂಡು ಹೋಗ್ತಾ ಇದ್ದೀವಿ ಈಗ. ಅಲ್ಲಿ ನಾವು ಬೈಕು.
ಫ್ರೆಂಡ್ಸ್, ಜಸ್ಟ್ ಇವಾಗ ಮನೆ ಬಿಡ್ತಾಯಿದ್ವಿ. ಓಕೆ ಫ್ರೆಂಡ್ಸ್, ಇಲ್ಲಿಂದ ಜಸ್ಟ್ ಇವಾಗ ಹೋಗ್ತಾ ಇದ್ವಿ. ಕೂತ್ಕೋ
ಬೈಕು.
ಓಕೆ, ನಿಮಗೆ ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್, ಜಸ್ಟ್ ಇವಾಗ ಪೆಟ್ರೋಲ್ ಹಾಕ್ಸ್ಕೊಂಡು ಈಗ ಮುಂದೆ ನಮ್ಮ ತಾಲೂಕು ಹೋಗ್ತಾ ಇದ್ವಿ. ತಾಲೂಕು ಹೋಗ್ಬಿಟ್ಟು ನಿಮಗೆ ಸಿಗ್ತೀನಿ ಬನ್ನಿ. ಓಕೆ, ವಿಡಿಯೋ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ಜಸ್ಟ್ ಊರಿಂದ ನಮ್ಮ ತಾಲೂಕು ಹೋಗ್ತಾ ಇದೀವಿ. ನಿಮ್ಗೆ ತಾಲೂಕು ಹೋಗ್ಬಿಟ್ಟು ಸಿಗ್ತೀನಿ, ಯಾಕಂದರೆ ಡ್ರೈವಿಂಗ್ ಮಾಡೋಕ್ಕಾದ್ರೆ ಮಾತಾಡೋಕ್ಕಾಗಲ್ಲ, ಅದಕ್ಕೋಸ್ಕರ. ನೋಡಿ, ಇವಾಗ ನಿಮಗೆ ಡೈರೆಕ್ಟ್ ನಮ್ಮ ತಾಲೂಕು ಹೋಗ್ಬಿಟ್ಟು ನಿಮಗೆ ಸಿಗ್ತೀನಿ. ಓಕೆ, ಬಾಯ್ ಫ್ರೆಂಡ್ಸ್, ಮತ್ತೆ ಆಮೇಲೆ ಸಿಗ್ತೀನಿ ನಿಮಗೆ. ಕಾಣ್ತಲ್ಲ ಇದೆಲ್ಲ ನೋಡಿ, ನಮ್ಮ ಹೊಸ ಊರಿದು. ಓಕೆ, ನಿಮ್ಗೆ ಆಮೇಲೆ ಇದು ವಿಡಿಯೋ ಮಾಡಿ ತೋರಿಸ್ತೀನಿ. ಓಕೆನಾ, ಬಾಯ್, ಆಮೇಲೆ ಸಿಗ್ತೀನಿ ಮತ್ತೆ ನಿಮ್ಗೆ.
ಫ್ರೆಂಡ್ಸ್, ಜಸ್ಟ್ ಇವಾಗ ನಮ್ಮ ತಾಲೂಕಲ್ಲಿ ಇದ್ವಿ. ಯಾಕಂದರೆ ಸ್ವಲ್ಪ ಹೊಸದು ರೇಷನ್ ಕಾರ್ಡ್ ಮಾಡಿಸ್ಬೇಕಾಗಿತ್ತು, ಅದಕ್ಕೋಸ್ಕರ ನಮ್ಮ ತಾಲೂಕಲ್ಲೇ ಇದ್ವಿ. ನೋಡಿ, ಗಾಡಿ ಅಲ್ಲಿ ಹಾಕಿದ್ದೀವಿ. ಇವಾಗ ರೇಷನ್ ಕಾರ್ಡು ಮಾಡ್ಸಕೊಂಡಿದ್ವಿ ನಮ್ಮ ತಾಲೂಕಿಗೆ. ಬಟ್ ಅಂಗಡಿ ಕ್ಲೋಸ್ ಬರ್ತಾರಂತೆ, ಬಂದಮೇಲೆ ನಿಮಗೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿ ರೇಷನ್ ಕಾರ್ಡ್ ಹಾಕಲ್ಲಂತೆ. ಓಕೆ, ಇಲ್ಲಿ ರೇಷನ್ ಕಾರ್ಡ್ ಹಾಕ್ತಾ ಇಲ್ಲ, ನಾವು ಸು ಕೇಳಿದ್ವಿ, ಬಟ್ ಹಾಕಲ್ಲ ಅಂದರು. ಓಕೆ, ನಿಮಗೆ ಆಮೇಲೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ.
ಫ್ರೆಂಡ್ಸ್, ಇವತ್ತು ನಾವು ರೋಣದಲ್ಲಿ ರೋಣದ ವೀರಭದ್ರೇಶ್ವರ ದೇವಸ್ಥಾನ ನಿಮಗೆ ತೋರಿಸ್ತೀನಿ ಬನ್ನಿ. ಇವಾಗ ವೀರಭದ್ರೇಶ್ವರ ದೇವಸ್ಥಾನ ಸಖತ್ ಫೇಮಸ್ ಆಗಿರೋ ದೇವಸ್ಥಾನ ರೋಣದಲ್ಲಿ.
ಫ್ರೆಂಡ್ಸ್, ಈ ದೇವಸ್ಥಾನಕ್ಕೆ ಎರಡು ಬಾಗಿಲಿದ್ದಾವೆ. ಇದು ನೋಡ್ತಾ ಇದ್ರಲ್ಲ, ಹಿಂದಿನ ಬಾಗಿಲು. ಇವಾಗ ಮುಂದಿನ ಬಾಗಿಲು ಹೋಗೋಣ ಬನ್ನಿ. ಇವಾಗ
ಈ ವೀರಭದ್ರೇಶ್ವರ ದೇವಸ್ಥಾನ ಒಡೆ ಹೋಗ್ತಾ ಇದ್ದೀವಿ ನಾವು. ಬನ್ನಿ, ಯಾವ ರೀತಿ ಇದೆ ದೇವಸ್ಥಾನ ತೋರಿಸ್ತೀನಿ ನಿಮಗೆ. ದೇವಸ್ಥಾನ ಎಂಟ್ರೆನ್ಸ್ ಇದು.
ಬನ್ನಿ, ಒಳಗಡೆ ಹೋಗ್ತಾ ಇದೀವಿ ಇವಾಗ ದೇವಸ್ಥಾನ ಒಳಗಡೆ.
ಫ್ರೆಂಡ್ಸ್, ಒಳಗಡೆ ಹೋಗ್ಬಿಟ್ಟು ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಈಗ ಹೊರಗಡೆ ಬಂದು ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ದೇವಸ್ಥಾನ ಇದೆ ಅಂತ. ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ.
ನೋಡಿ ಯಾವ ರೀತಿ ಇದೆ ಅಂತ ವೀರಭದ್ರೇಶ್ವರ ದೇವಸ್ಥಾನ. ನೋಡಿ ನವಗ್ರಹ ದೇವಸ್ಥಾನ. ಶ್ರೀ ವೀರಭದ್ರೇಶ್ವರದ ದರ್ಶನ ಎಲ್ಲ ಮುಗೀತು. ಇವಾಗ ಇಲ್ಲೇ ಆಂಜನೇಯ ದೇವಸ್ಥಾನ ಇದೆ, ಬನ್ನಿ ಅಲ್ಲೊಂದು ಹೋಗ್ಬರೋಣ. ನೋಡಿ ಆಂಜನೇಯ ದೇವಸ್ಥಾನ. ಆಂಜನೇಯ ದೇವಸ್ಥಾನ. ಫ್ರೆಂಡ್ಸ್, ಆಂಜನೇಯ ಟೆಂಪಲ್ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ ನಮ್ಮೂರು ಸೈಡು, ಅಂದರೆ ನಮ್ಮ ತಾಲೂಕಲ್ಲಿ. ಫ್ರೆಂಡ್ಸ್, ನೋಡಿದ್ರಲ್ಲ ಆಂಜನೇಯ ಟೆಂಪಲ್ಲು ದರ್ಶನ ಎಲ್ಲ ಮುಗೀತು. ಇವಾಗ ಇವಾಗ ನಾವು ಡೈರೆಕ್ಟು ಇಲ್ಲಿಂದ ಬದಾಮಿ, ಐಹೊಳೆ, ಪಟ್ಟದಕಲ್ಲು, ಇಲ್ಲಾಂದರೆ ಮತ್ತು ಬನಶಂಕರಿಗೆ ಹೋಗ್ಬೇಕು. ಓಕೆ, ಇಲ್ಲಿಂದ ಮೂವತ್ತು ಕಿಲೋಮೀಟ್ರ್ ಜರ್ನಿ ಇರುತ್ತೆ ಬದಾಮಿಗೆ. ಇಲ್ಲಿಂದ ರೋ ನಮ್ಮ ರೋಣದಿಂದ, ನಮ್ಮ ತಾಲೂಕು ರೋಣದಿಂದ ಮೂವತ್ತು ಕಿಲೋಮೀಟ್ರ್ ಇರುತ್ತೆ. ಓಕೆ, ನಿಮಗೆ ಆಮೇಲೆ ಸಿಗ್ತೀನಿ, ಬಾಯ್. ಬಟ್ ರೇಷನ್ ಕಾರ್ಡ್ ಹಾಕೋಕೆ ಹೋಗಿದ್ದೆ, ಬಟ್ ಅದು ಯಾವುದೂ ಹಾಕಲ್ಲ ಅಂತಂದರು. ಹೊಸದು ರೇಷನ್ ಕಾರ್ಡ್ ಇನ್ನೂ ಸ್ಟಾರ್ಟ್ ಆಗಿಲ್ಲಂತೆ. ಓಕೆ, ನಿಮಗೆ ಆಮೇಲೆ ಸಿಗ್ತೀನಿ, ಬಾಯ್. ನೋಡಿರಿ, ಇದೆ ಆಂಜನೇಯ ಟೆಂಪಲ್ಲು, ಇದೇ ವೀರಭದ್ರೇಶ್ವರ ದೇವಸ್ಥಾನ ನೋಡ್ತಿರ್ಬೋದು ನೀವು. ದರ್ಶನ ಎಲ್ಲ ಕಂಪ್ಲೀಟ್ ಐತಿ. ಇವಾಗ ನೋಡಿ ದೇವಸ್ಥಾನದಿಂದ ಹೊರಗಡೆ ಹೋಗ್ತಾ ಇದೀವಿ. ಓಕೆ, ನಿಮ್ಗೆ ಆಮೇಲೆ ಸಿಗ್ತೀನಿ ಮತ್ತೆ. ಫ್ರೆಂಡ್ಸ್, ದರ್ಶನ ಎಲ್ಲ ಮುಗೀತು. ಇವಾಗ ಇಲ್ಲಿಂದ ನಾವು ಬದಾಮಿ ಮತ್ತು ಬನಶಂಕರಿ ಮತ್ತು ಮತ್ತೆ ಅಲ್ಲಿ ಹೋಗಿ ಸಿಗ್ತೀನಿ. ಓಕೆ, ಬಾಯ್.
ಲೋಕನೇ ಹೀಗಿದೆ, ಯಾಕಿಂಗೆ ಆಡ್ತಿದೆ ಬೆಂತ.